ಇನ್ನು ಡಿಸಿಎಂ ಡಿಕೆ ದೆಹಲಿಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ಅಧಿಕಾರಕ್ಕೆ ಬರೋದೇ ಕ್ರಾಂತಿ ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ಮತ್ತೊಮ್ಮೆ ತಮ್ಮ ಪಕ್ಷ ನಿಷ್ಠೆಯ ಪ್ರಸ್ತಾಪವನ್ನು ಕೂಡ ಮಾಡಿದ್ದಾರೆ. ಮತ್ತೊಂದು ಕಡೆ ದಲಿತ ಸಿಎಂ ಕೂಗು ಕೂಡ ಹೆಚ್ಚಾಗಿದೆ. ಈ ಕುರಿತ ರಿಪೋರ್ಟ್ ಬನ್ನಿ ನೋಡೋಣ.
ಉಪಮುಖ್ಯಮಂತ್ರಿ DK Shivakumar ದೆಹಲಿ ಪ್ರವಾಸದಲ್ಲಿದ್ದಾರೆ. ಜಲ ವಿವಾದ ಸಂಬಂಧ ವಕೀಲರ ಜೊತೆ ಸಭೆ ನಡೆಸುವುದಕ್ಕೆ ರಾಷ್ಟ್ರ ರಾಜಧಾನಿಗೆ ಭೇಟಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿನ ನವೆಂಬರ್ ಕ್ರಾಂತಿ ವಿಚಾರದ ಬಗ್ಗೆ ರಾಷ್ಟ್ರ ರಾಜಕಾರಣದ ಹೆಡ್ ಕ್ವಾರ್ಟರ್ಸ್ನಲ್ಲಿ ಬದಲಾವಣೆ ಚರ್ಚೆ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದೇ ಕ್ರಾಂತಿ. ನವದೆಹಲಿಯಲ್ಲಿ ಡಿಸಿಎಂ DK Shivakumar ಹೇಳಿಕೆ. DK Shivakumar ಸದ್ಯಕ್ಕೆ ಕ್ರಾಂತಿಯಾಗೋ ವಿಚಾರವನ್ನ ತಳ್ಳಿ ಹಾಕಿದ್ದಾರೆ. ಮುಂದುವರಿದು ಕ್ರಾಂತಿಯಾಗುತ್ತೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಾಂತಿ ಆಗೇ ಆಗತ್ತೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದೇ ಕ್ರಾಂತಿ ಅಂತ ಮುಂದಿನ ಸರ್ಕಾರದ ಭವಿಷ್ಯ ನುಡಿದಿದ್ದಾರೆ.
ಯಾವ ನವೆಂಬರು ಆಗಲ್ಲ, ಡಿಸೆಂಬರು ಆಗಲ್ಲ, ಜನವರಿ ಆಗಲ್ಲ, ಫೆಬ್ರವರಿ ಆಗಲ್ಲ, ಕ್ರಾಂತಿ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕ್ರಾಂತಿ, ಇಪ್ಪತ್ತೆಂಟು ಕ್ರಾಂತಿ ಆಗ್ತದೆ. ಯಾವ ಕ್ರಾಂತಿನೂ ಆಗಲ್ಲ, ಇಪ್ಪತ್ತೈದಕ್ಕೂ ಆಗಲ್ಲ, ಇಪ್ಪತ್ತಾರಕ್ಕೂ ಆಗಲ್ಲ, ಇಪ್ಪತ್ತೆಂಟಕ್ಕೆ ಮಾತ್ರ ಗ್ಯಾರಂಟಿ ಆಯ್ತದೆ. ಕ್ರಾಂತಿ ಅಂದ್ರೆ ವಾಪಸ್ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ ಕಾಂಗ್ರೆಸ್ ಸರ್ಕಾರ ಬರ್ತದೆ.
ಇಷ್ಟೇ ಅಲ್ಲ, ಸಿಎಂ ಬದಲಾವಣೆ ಬಗ್ಗೆಯೂ ಮಾತನಾಡಿದ್ದಾರೆ. ಪಕ್ಷ ಹೇಳಿದಂತೆ ಕೇಳ್ತೀವಿ, ಐದು ವರ್ಷ ಅಂದ್ರೆ ಐದು ವರ್ಷ ಇರ್ತಾರೆ, ಹತ್ತು ವರ್ಷ ಅಂದ್ರೆ ಹತ್ತು ವರ್ಷ, ಹದಿನೈದು ವರ್ಷ ಅಂದ್ರೆ ಹದಿನೈದು ವರ್ಷ ಇರ್ತಾರೆ. ನಾನಂತೂ ಪಕ್ಷದ ಶಿಸ್ತಿನ ಸಿಪಾಯಿ ಎಂದು ಮತ್ತೊಮ್ಮೆ ತಮ್ಮ ಪಕ್ಷ ನಿಷ್ಠೆಯ ಪ್ರಸ್ತಾಪ ಮಾಡಿದ್ದಾರೆ.
ಎಕ್ಸ್ಪ್ಯಾನ್ಷನ್ ವಿಚಾರ, ಲೀಡರ್ಶಿಪ್ ವಿಚಾರ, ಈಗ ನಾನೇನಾದ್ರು ಹೇಳಿದ್ದೀನಾ ಲೀಡರ್ಶಿಪ್ ಅಂತ? ನಾನು ಹೇಳಿದ್ದೀನಾ? ಇಲ್ಲಾಂದ್ರೆ ಸಿ ಎಂ ಹೇಳಿದಾರಾ? ಏನಿಲ್ಲ, ನಾವು ಪಾರ್ಟಿಲಿ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. ಐದು ವರ್ಷ ಸಿ ಎಂ ಇರಬೇಕು ಅಂದ್ರೆ ಐದು ವರ್ಷ ಸಿ ಎಂ ಇರ್ತಾರೆ, ಹತ್ತು ವರ್ಷ ಇರಬೇಕು ಅಂದ್ರೆ ಹತ್ತು ವರ್ಷ ಇರ್ತಾರೆ, ಹದಿನೈದು ವರ್ಷ ಇರಬೇಕು ಅಂದ್ರೆ ಹದಿನೈದು ವರ್ಷ ಇರ್ತಾರೆ. ನಮ್ಗೆ ಏನೇನು ಕೆಲಸ ಇರೋದು ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನಾನು ಮಾತ್ರ ಪಾರ್ಟಿ ಶಿಸ್ತಿನ ಸಿಪಾಯಿ. I am telling, ನಾನು ಪಾರ್ಟಿ ಲೈನ್ ಬಿಟ್ಟು ಯಾವತ್ತೂ ನಾನು ಹೋಗುದಿಲ್ಲ.
ದಲಿತ ಸಂಘಟನೆಗಳಿಂದ ಹೆಚ್ಚಾದ ದಲಿತ ಸಿಎಂ ಕೂಗು. ಮತ್ತೊಂದು ಕಡೆ ದಲಿತ ಸಂಘಟನೆಗಳಿಂದ ದಲಿತ ಸಿಎಂ ಕೂಗು ಹೆಚ್ಚಾಗಿದೆ. ದಲಿತರನ್ನ ಸಿಎಂ ಮಾಡಿ ಎಂದು ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ ಮೆರವಣಿಗೆ ಮಾಡಿದೆ. ಸಚಿವ ಸತೀಶ್ ಜಾರಕಿಹೊಳಿ ಎಚ್ ಸಿ ಮಹದೇವಪ್ಪ ನಿವಾಸದ ಬಳಿ ಮೆರವಣಿಗೆ ಮಾಡಿದೆ. ಹನ್ನೊಂದು ಲಿಂಗಾಯತರು, ಒಂಬತ್ತು ಜನ ಒಕ್ಕಲಿಗರು, ಐವರು ಹಿಂದುಳಿದವರು, ಎರಡು ಬ್ರಾಹ್ಮಣರು ಸಿಎಂ ಆಗಿದ್ದಾರೆ. ಒಬ್ಬೇ ಒಬ್ಬರು ದಲಿತ ಸಮುದಾಯದವರು ಸಿಎಂ ಆಗಿಲ್ಲ ಅಂತ ದಲಿತ ಮುಖ್ಯಮಂತ್ರಿ ಮಾಡುವಂತೆ ಮನವಿ ಮಾಡಿದ್ದಾರೆ.
ಒಟ್ಟಿನಲ್ಲಿ ದಲಿತರಲ್ಲಿ ಎಲ್ಲರೂ ಸಮರ್ಥರಿದ್ರಿ. ಈ ಸಾರಿ ತಾವೆಲ್ಲರೂ ಕೂಡ ಎ I C C ಒಂದು ಶಿಫಾರಸು ಮಾಡಿ ದಲಿತರಲ್ಲಿ ಯಾರಾದ್ರೂ ಒಬ್ಬರನ್ನು ಮುಖ್ಯಮಂತ್ರಿ ಮಾಡ್ಬೇಕು. ಯಾಕಂದ್ರೆ ಈಗ ಮ- ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಲಿತ ಪರವಾಗಿ ಕೆಲಸ ಮಾಡ್ತಾರೆ. ಅವ್ರಿಗೆ ಕಂಟಿನ್ಯೂ ಆಗೋದಾದ್ರೆ ನಮ್ದು ಅಡ್ಡಿ ಇಲ್ಲ. ಆದ್ರೆ ಬದಲಾವಣೆ ಆಗ್ಬೇಕನ್ನುವಂತ ಒತ್ತಾಯ ಇರೋದ್ರಿಂದ, ಎಲ್ಲ ಕಡೆ ಅದು ಚಾಲ್ತಿಯಲ್ಲಿರೋದ್ರಿಂದ ಈ ಸಾರಿ ದಲಿತ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಲೇಬೇಕು.
ದಲಿತ ಸಂಘಟನೆಯ ಮನವಿ ಆಲಿಸಿದ ಸಚಿವ ಸತೀಶ್ ಜಾರಕಿಹೊಳಿ ವರಿಷ್ಠರ ಗಮನಕ್ಕೆ ತರುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಓಕೆ, ನಿಮ್ಮ ಬೇಡಿಕೆಯನ್ನ ವರಿಷ್ಠರ ಮೇಲೆ ಅವ್ರಿಗೆಲ್ಲರಿಗೂ ಗಮನಕ್ಕೆ ತರುವಂತ ಈ ತರ ದಲಿತರ ಭಾವನೆ ಇದೆ, ಅವ್ರ ಚಿಂತನೆ ಇದೆ.
ಆ, ದಯಮಾಡಿ ಹೌದು ಸರ್,
ಇದನ್ನ ಹೇಳುವಂತ ನೂರಕ್ಕೆ ನೂರು ಕೆಲಸ ಮಾಡ್ತೀವಿ.
ಇನ್ನು ಕಾಂಗ್ರೆಸ್ನ ಕ್ರಾಂತಿ ಚರ್ಚೆ ಬಗ್ಗೆ ಬಿಜೆಪಿ ನಾಯಕರು ವ್ಯಂಗ್ಯವಾಡಿದ್ದಾರೆ. ಸಚಿವರು ಔತಣಕೂಟದಲ್ಲಿಯೇ ಮುಳುಗಿದ್ದಾರೆ ಅಂತ ವಿಜಯೇಂದ್ರ ಲೇವಡಿ ಮಾಡಿದ್ರೆ, ಉಳಿದ ನಾಯಕರು ಕ್ರಾಂತಿ ನಿಶ್ಚಿತ ಅಂದಿದ್ದಾರೆ.
ಒಂದು ಕಡೆ ಮಂತ್ರಿಗಳು ಮಧ್ಯರಾತ್ರಿ ಔತಣಕೂಟವನ್ನು ಕರೆಯುವಂಥದ್ದು, ಸಚಿವರುಗಳು ತಮ್ಮ ಇಲಾಖೆಯನ್ನು ಕೂಡ ಮರೆತು ಬರೀ ಔತಣಕೂಟದಲ್ಲೇ ಮುಳುಗೋಗಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಆಡಳಿತದ ಯಂತ್ರ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ.
ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂತಹ ಆಂತರಿಕ ಗೊಂದಲದಲ್ಲೇ ಕಾಂಗ್ರೆಸ್ ತನ್ನ ಕಾಲಹರಣವನ್ನು ಎರಡೂವರೆ ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಇವತ್ತು ಮಾಡಿದೆ. ನವೆಂಬರ್ ಕ್ರಾಂತಿ ಎನ್ನುವಂಥದ್ದನ್ನು ಕಾಂಗ್ರೆಸ್ನವರೇ ಹುಟ್ಟು ಹಾಕಿದ್ದು.
ಸರ್, ನವೆಂಬರ್ ಕ್ರಾಂತಿ ಹಾಗೇ ಆಗ್ತದೆ. ನನಗೆ ಅನಿಸ್ತದೆ ಈ ಸರ್ಕಾರದ ಆಯುಷ್ಯ ಕಮ್ಮಿ ಇದೆ. ಮುಖ್ಯಮಂತ್ರಿ ಯಾರು ಅಂತೇಳಿ ಅಲ್ಲಿ ಎಲ್ಲರೂ ಸುತ್ತಾಕ್ತಾ ಇದ್ದಾರೆ.
ಇಷ್ಟು ದಿನ ಸೈಲೆಂಟ್ ಆಗಿದ್ದ ಕ್ರಾಂತಿ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಮುಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವುದೇ ಕ್ರಾಂತಿ ಅಂತ ಕೈ ನಾಯಕರು ಹೇಳ್ತಿದ್ರೆ, ಬದಲಾವಣೆ ನಿಶ್ಚಿತ ಅಂತ ಬಿಜೆಪಿ ಕೌಂಟರ್ ಕೊಡ್ತಿದೆ. Bureau report, T V nine.